ಅಜ್ಜಿ ಮನೆ. ಅಜ್ಜಿ ಮನೆ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ನಾವೆಲ್ಲರೂ ಇಷ್ಟಪಡುವಂತಹ ಒಂದೇ ಒಂದು ಜಾಗ ಅಂತ ಹೇಳಿದರೆ ಅಜ್ಜಿ ಮನೆ. ಅದು ಬೇಸಿಗೆ ರಜೆ ಬಂತು ಅಂತಂದರೆ ನಾವು ಹೋಗುವಂಥದ್ದು ಫಸ್ಟ್ ಅಜ್ಜಿ ಮನೆಗೆ. ಸೊ ಇದೇ ಅಜ್ಜಿ ಮನೆಯಲ್ಲಿ ನನಗಾದಂತಹ ಅನುಭವ ಇವಾಗಲೂ ಭಯ ಹುಟ್ಟಿಸುತ್ತೆ. ಯಾಕೆ ಅಂತ ಹೇಳ್ತೀನಿ, ಬನ್ನಿ. ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my Harshu Studio channel. ಲೈಫಲ್ಲೇ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ನನ್ನ ಲೈಫಲ್ಲಿ ನಡೆದಂತಹ ರಿಯಲ್ ಸ್ಟೋರಿಯನ್ನು ನಾನು ನಿಮಗೆ ಹಂಚ್ಕೊಳ್ಬೇಕು ಅಂತ ಇದ್ದೇನೆ. ನಾವು ತುಳುನಾಡಿನವರು ದೈವ ದೇವರುಗಳನ್ನು ಯಾಕೆ ನಂಬ್ತೀವಿ, ಅದರ ಶಕ್ತಿಗಳು ಏನು ಅಂತ ನಮಗೆ ಗೊತ್ತಿದೆ. ಸೊ ಯಾಕಂತ ಹೇಳಿದ್ರೆ ಅದರ ಅನುಭವಗಳು ನಮಗೆ ಆಗಿದೆ. ಅಜ್ಜಿ ಮನೆ ಅಂತ ಹೇಳಿದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ನಾವು ಸಣ್ಣದಿಂದಲೂ ಸ್ಕೂಲಿಗೆ ರಜೆ ಸಿಕ್ಕಿದ್ರೆ, ಬೇಸಿಗೆ ರಜೆ ಸಿಗ್ಬೇಕಾದ್ರೆ ಫಸ್ಟ್ ಓಡೋದು ಅಜ್ಜಿ ಮನೆಗೆ. ಸೊ ಅಜ್ಜಿ ಮನೆ ಅಂತ ಹೇಳಿದ್ರೆ ಅದೇನೋ ಒಂಥರ ಪ್ರೀತಿ, ಅದೇನೋ ಒಂಥರ ಬಾಂಧವ್ಯ ನಮ್ಗೆ ಅಜ್ಜಿ ಮನೆಯಲ್ಲಿ ಇದೆ. ಅಜ್ಜಿ ಇಲ್ಲ, ಅಜ್ಜಿ ತೀರ್ಕೊಂಡಿದ್ದಾರೆ, ಬಟ್ ಅಜ್ಜ ಇದ್ದಾರೆ. ನಾನು ಊರಲ್ಲಿದ್ದೆ, ಹಸ್ಬೆಂಡ್ ಬ್ಯಾಂಗ್ಳೂರ್ ಇದ್ರು. ಎಲ್ಲರೂ ಸೇರ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಆ ರಾತ್ರಿ ನಾವೆಲ್ಲ ಚೆನ್ನಾಗಿ ಮಾತಾಡ್ಕೊಳ್ತಾ ಇದ್ವಿ. ಆ, ಎಲ್ಲರೂ ಮಲ್ಕೋದಿಕ್ಕೆ ಹೋದ್ವಿ. ಮೊದಲು ಹಳೆ ಮನೆ ಇತ್ತು, ಈಗ ಅದು ಹೊಸ ಮನೆ ಮಾಡಿದ್ದಾರೆ. ಸೊ ಹೊಸ ಮನೆಯಲ್ಲಿ ಹಿಂದ್ಗಡೆ ಒಂದು ರೂಮ್ ಇದೆ, ಅದರ ಪಕ್ಕದಲ್ಲಿ ಒಂದು ಚಿಕ್ಕದೊಂದು ಕಾರಿಡಾರ್ ತರ ಇದೆ. ಅದರ ನೆಕ್ಸ್ಟ್ ಇನ್ನೊಂದು ರೂಮ್ ಇದೆ. ಸೊ ಎರಡು ರೂಮ್ಸ್ ಇದಾವೆ, ಬೆಡ್ರೂಮ್ ಆಯ್ತಾ. ನೆಕ್ಸ್ಟ್ ಮಿಡಲಲ್ಲಿ ಡೈನಿಂಗ್ ಹಾಲ್, ಅದರ ಪಕ್ಕದಲ್ಲಿ ಕಿಚನ್. ಸೊ ನಾವು ಲಾಸ್ಟ್ ರೂಮಲ್ಲಿ ನಾವು, ನಾನು, ಚಿಕ್ಕಮ್ಮ, ನನ್ನ ಮಗ, ಆಮೇಲೆ ಅಮ್ಮ ಎಲ್ಲರೂ ಒಂದ್ ಕಡೆ ಮಲ್ಕೊಂಡಿದ್ವಿ. ದೈವ ಕೋಣೆನೂ ಇದೆ. ನಾವು ದೈವ ದೇವರನ್ನು ನಂಬುವವರು. ದೈವದ ಕೋಣೆ ಹಿಂದಿನದು ಬೆಡ್ರೂಮಲ್ಲಿ ನಾವು ಮಲಗಿದ್ದಿದ್ದು. ಮೊಬೈಲ್ ಹತ್ರನೇ ಇತ್ತು. ಆಗ ಆ ರಾತ್ರಿ ಒಂದು ಗಾಳಿ ಬೀಸ್ತಾ ಇತ್ತು. ಸೊ ಆವಾಗ ಆ, ನನಗೆ ಇದನ್ನು ಇವಾಗಲೂ ನಂಬಬೇಕೋ ಬೇಡವೋ ಅಂತ ಕ್ವಶನ್ ಮಾರ್ಕು ಇವಾಗಲೂ ಇದೆ ಆಯ್ತಾ. ಆಯ್ತು, ಎಲ್ಲರೂ ಮಲ್ಕೊಂಡಿದ್ದಾರೆ. ನನಗೆ ನಿದ್ರೆ ಬಂದ್ರೆ ನಾನು ಬೇಗ ಏಳುವಲ್ಲ, ನಾನು ನಿದ್ರೆ ಚೆನ್ನಾಗಿ ಮಾಡ್ತೀನಿ ಆಯ್ತಾ. ಆವತ್ತು ಏನಾಯ್ತು ಅಂತ ಹೇಳಿದ್ರೆ, ಎರಡು ಗಂಟೆ ಎರಡು ಗಂಟೆ ರಾತ್ರಿ ಸಡನ್ ಆಗಿ ನನಗೆ ಎಚ್ಚರ ಆಗೋಯ್ತು. ಇದೆ, ಎಲ್ಲವೂ ಶಾಂತವಾಗಿದೆ, ಏನೂ ಸೌಂಡ್ ಇಲ್ಲ. ಬಟ್ ಒಂದು ಸೌಂಡ್ ನನಗೆ ಕೇಳಿಸ್ತಾ ಇತ್ತು, ಚಣ್ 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 ಅಂತೇಳಿ. ನಾನು ಈಗ ಊರು ಗೊತ್ತಲ್ವಾ, ಊರಲ್ಲಿ ಒಂದು ಇದು ಬರುತ್ತೆ, ಚಿಕ್ಕ ಹುಳ, ಅದಕ್ಕೆ ಏನ್ ಹೇಳ್ತಾರೆ, ಅದೊಂದು ಹುಳದ ಸೌಂಡ್ ಬರುತ್ತಲ್ಲ, ಆ ಹುಳದ ನನ್ಗೆ ಹೆಸರು ನೆನ್ಪು ಬರ್ತಾ ಇಲ್ಲ. ರಾತ್ರಿಯಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಹಳ್ಳಿಗಳೆಲ್ಲ ಆ ಒಂದು ಹುಳ ಸೌಂಡ್ ಮಾಡುತ್ತೆ. ಅದು ಅದೊಂಥರ ಕೇಳೋದಿಕ್ಕೆ ಗಿದ್ದಿ ಸೌಂಡ್ ತರನೇ ಇರುತ್ತೆ. ಸಡನ್ ಎಚ್ಚರ ಆಗೋಯ್ತು. ಹಿಂದ್ಗಡೆ ಒಂದು ಕಬೋರ್ಡ್, ಅದು ಇದ್ರದ್ದು ಮೆಟಲ್ ಇದು ಕಬೋರ್ಡ್. ಎಚ್ಚರ ಆಗ್ಬಿಟ್ಟು ನಾನು ಹೀಗೆ ಎದ್ದಿದ್ದೇನೆ ಅಷ್ಟೇ ನಂಗೆ ನೆನಪು. ಎಲ್ಲ ಸೈಲೆಂಟ್ ಆಗಿದೆ. ಆ ಒಂದು ಸೌಂಡ್ ಇದೆ ಅಲ್ಲ, ನನಗೆ ಇವಾಗಲೂ ಒಂಥರ ಥ್ರಿಲ್ಲಿಂಗ್ ಅಂತಲೂ ಹೇಳ್ಬೋದು ಅಥವಾ ಏನು ಅಂತ ನನ್ಗೆ ಗೊತ್ತಿಲ್ಲ. ಏನು ಸ್ವಲ್ಪ ಸ್ವಲ್ಪ ಕೇಳಿದ ಕೂಚಿ ಕೇಳ್ತಾ ಇತ್ತು. ಆವಾಗ ನನ್ನ ಹತ್ರ ಮಲಗಿದವಳು ನನ್ನ ಚಿಕ್ಕಮ್ಮ, ಸೊ ದೊಡ್ಡ ಚಿಕ್ಕಮ್ಮ. ಸೊ ದೊಡ್ಡ ಚಿಕ್ಕಮ್ಮನನ್ನು ನಾನು ಎಬ್ಬಿಸಿದೆ. ನನಗೆ ಯಾರು ಇಲ್ಲ, ಅಮ್ಮ ಎಲ್ಲ ಗಟ್ಟಿ ನಿದ್ದೆ ಮಾಡ್ತಾ ಇದ್ದಾರೆ. ಸೊ ದೊಡ್ಡ ಚಿಕ್ಕಮ್ಮನ ಎಬ್ಬಿಸಿ, ಎದ್ದೇಳು, ಏನೋ ಸೌಂಡ್ ಕೇಳ್ತಾ ಇದೆ ಕೇಳು ಅಂತ ಹೇಳಿದೆ. ಸೊ ಆವಾಗ ಈಗ ನಂದೇನಾದರೂ ರಾಂಗ್ ಇದ್ರೆ ಅಟ್ಲೀಸ್ಟ್ ಅವರು ಅವಳಿಗೂ ಅದೇ ರೀತಿ ಕೇಳಬೇಕಲ್ಲ, ಅದೇನಾದರೂ ಹುಳ ಆಗಿದ್ರೆ ಅವಳಿಗೆ ಗೊತ್ತಾಗಿರುತ್ತೆ. ಸೊ ನಾನೇನು ಮಾಡಿದೆ, ಎಬ್ಬಿಸಿದೆ. ನನಗೆ ಅಷ್ಟು ಭಯ ಆಗೋಯ್ತು. ಯಾಕಂತೇಳಿ ನನಗೆ ಫಸ್ಟ್ ಆಂಟಿ ಇದು ಕೇಳು, ಏನು ಸೌಂಡ್ ಬರ್ತಾ ಇದೆ ಕೇಳಿದನ್ನ ಅಂತ ಹೇಳಿದೆ. ಸೊ ಅವಳು ಹಾಂ ಹೌದು ಬರ್ತಾ ಇದೆ. ಸೊ ಅವಳು ನನಗೆ ಹೇಳಿ ಸಮಾಧಾನ ಮಾಡಿದ್ಲು, ಏನು ಹೆದರಬೇಡ, ಅದು ದೈವ ದೇವರು ಇರ್ತಾರೆ, ದೈವ ದೇವರಿದ್ದ ಮನೆಯಲ್ಲಿ ಈ ಥರ ಸೌಂಡ್ ಬಂದೇ ಬರುತ್ತೆ ಅಂತ. ಬಟ್ ನಾವು ಮೊದಲ ಅನುಭವ ನಮಗೆ ತುಂಬ ಭಯ ಆಗೋಯ್ತು. ನಾನು ಅಷ್ಟೇ ನಾನಷ್ಟೇ ಒಂಥರ ಕೈ ಮುಗಿದು ದೇವರಿಗೆ ದೇವರಿಗೆ ಕೈ ಮುಗಿದು ನಾನು ಮಲ್ಕೊಳ್ಳಿಕ್ಕೆ ಟ್ರೈ ಮಾಡಿದೆ. ಬಟ್ ನನಗೆ ನಿದ್ದೆ ಬರಲಿಲ್ಲ. ಮೂರುವರೆ ಗಂಟೆ ತನಕನೂ ನನಗೆ ನಿದ್ದೆ ಬರಲಿಲ್ಲ. ಯಾಕಂತ ಹೇಳಿದ್ರೆ ಆ ಸೌಂಡು ಕೇಳ್ತಾ ಇತ್ತು, ನನಗೆ ನಿದ್ದೆ ಬರ್ತಾ ಇಲ್ಲ. ನಾನು ಕೈ ಮುಗಿದು ಆಮೇಲೆ ನಾನು ಮಲಗಿದ್ದು. ಬೆಳಗ್ಗೆ ಎದ್ಬಿಟ್ಟು ನನ್ನ ಮಾವನ ಹತ್ರ ನಾನು ಹೇಳಿದೆ, ಚಿಕ್ಕ ಮಾವ ಮತ್ತು ದೊಡ್ಡ ಮಾವ ಅಜ್ಜಿ ಮನೆ, ದೊಡ್ಡ ಮಾವನ ಮನೆ ಹತ್ತಿರನೇ ಅಜ್ಜಿ ಮನೆ ಆದ್ರೆ. ಸೊ ಅವರು ದೈವ ದೇವರ ಸೇವೆಗಳನ್ನೆಲ್ಲ ಮಾಡ್ ಮಾಡುವವರು. ಅದೇ ರೀತಿ ಚಿಕ್ಕ ಮಾವನ ಚಿಕ್ಕ ಮಾವ ಅದೇ ಮನೆಯಲ್ಲಿ ಇದ್ರು. ನಾನು ಅವರನ್ನು ಎಬ್ಬಿಸ ಅವ್ರ ಹತ್ರ ಬೆಳಗ್ಗೆ, ಮಾವ ಈ ರೀತಿ ಸೌಂಡ್ ಬರ್ತಾ ಇದೆ, ಯಾಕೆ ನಂಗೆ ನಿಜನಾ ಅದು, ಈ ಸೌಂಡ್ ನಿಜನಾ ಅಂತ ಕೇಳಿದೆ. ಆಗ ಒಂದು ಮಾತು ಹೇಳಿದ್ರು, ಅಂದ್ರೆ ಅವರಿಗೆ ಮೊದಲು ಕೇಳ್ತಾ ಇತ್ತಂತೆ, ಬಟ್ ಅವರು ಅದನ್ನು ಇಗ್ನೋರ್ ಮಾಡಿದ್ರು. ಅವರಿಗೆಲ್ಲ ಅಭ್ಯಾಸ ಇದೆ ಏನೋ ಗೊತ್ತಿಲ್ಲ, ಬಟ್ ಅದನ್ನು ಅವರು ಇಗ್ನೋರ್ ಮಾಡಿದ್ರು. ನನಗೆ ನನಗೆ ದೊಡ್ಡ ಮಾವನ ಹತ್ರ ಹೇಳದಿದ್ರೆ ನನಗೆ ಸಮಾಧಾನ ಇಲ್ಲ. ನಾನೇನ್ ಮಾಡ್ದೆ, ಮಾವ ಬಂದ್ರು, ದೇವರಿಗೆ ದೈವ ದೇವರಿಗೆ ದೀಪ ಇಡ್ಲಿಕ್ಕೆ ಅಂತ ಹೋದ್ರು, ಆಯ್ತಾ. ನಾನು ಸೋಫಾ ಮೇಲೆ ಕೂತ್ಕೊಂಡೆ, ಆರಾಮ್ಸೆ ಬ್ರಷು ಮಾಡಲಿಲ್ಲ. ಯಾಕಂದ್ರೆ ನನ್ನ ತಲೆಯಲ್ಲಿ ಇದೇ ಯೋಚನೆ. ನಾನು ಭಯಪಟ್ಟಿದ್ದೆ, ತುಂಬಾನೇ ಭಯಪಟ್ಟಿದ್ದೆ. ನನಗೆ ಉತ್ತರ ಸಿಗುವ ತನಕ ನನಗೆ ನಿದ್ದೆನೇ ಬರ್ತಾ ಇರ್ಲಿಲ್ಲ. ಯಾಕೆ, ಏನ, ಯಾರಾದ್ರೂ ಬಂದ್ರ, ಏನದು ಸೌಂಡ್ ಅನ್ನುವಂಥ ಪ್ರಶ್ನೆಗೆ ನನಗೆ ಉತ್ತರ ಬೇಕಿತ್ತು. ಮಾವ ನನಗೆ ಈ ಥರ ಸೌಂಡು ಕೇಳಿತ್ತು, ಏನಿರ್ಬೋದು ಅಂತ. ಅವರು ಹಾಗೆ ನಕ್ಕಿ, ಹೌದಾ, ಯಾಕಂತ ಹೇಳಿದ್ರೆ ಅವ್ರಿಗೆ ಗೊತ್ತಿರುತ್ತೆ ಏನು ಎತ್ತ ಅಂತ ಹೇಳಿ. ಸೊ ಏನು ಆಯಿತು ಏನಾಗಿಲ್ವೋ ಆಮೇಲೆ ನಾನೇನು ಕೇಳಲಿಲ್ಲ. ಬಟ್ ಆವಾಗ ಸೈಲೆಂಟ್ ಆದ್ರು ಮಾವ. ಯಾರು ಇದಕ್ಕೆ ಏನೂ ರೆಸ್ಪಾನ್ಸೇ ಮಾಡ್ತಿಲ್ಲ, ಇವರಿಗೆಲ್ಲ ಇದು ದೊಡ್ಡ ವಿಷಯನೇ ಅಲ್ವಾ ಅನ್ನುವಂಥದ್ದೊಂದು. ಆಮೇಲೆ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ದೊಡ್ಡ ಮಾವ ನನಗೆ ಕಾಲ್ ಮಾಡಿದ್ರು.
ನಮ್ಮದು ಅಜ್ಜಿ ಮನೆಯಲ್ಲಿ ಕೋಲ ನಡಿಬೇಕು. ಫಸ್ಟ್ ಅಂದರೆ ಎಷ್ಟೋ ಎಷ್ಟೋ ವರ್ಷಗಳ ಮುಂದೆ ನಡೆದಂತಹ ಕೋಲ, ಈಗ ಕೋಲ ಆಗಬೇಕು ಅಂತ ಹೇಳಿದರು. ಓಕೆ, ನಾನೇನೂ ಹೇಳಿಲ್ಲ, ಆಯ್ತು ಮಾವ ಮಾಡೋಣ, ಎಷ್ಟೆಲ್ಲ ಖರ್ಚಾಗುತ್ತೆ ಎಲ್ಲ ಶೇರ್ ಮಾಡ್ಕೊಂಡು ಕೊಡೋಣ ಅಂತ ಹೇಳಿ. ಯಾಕೆ ಕೋಲ ಮಾಡಬೇಕು ಅಂತ ಹೇಳುವಾಗ ಮಾವ ಒಂದು ಮಾತು ಹೇಳಿದರು. ಅವರು ಮೊದಲು ಒಂದು ಹರಕೆ ಹೇಳಿದ್ರಂತೆ. ಏನಂತ ಹೇಳಿದರೆ, ಮಕ್ಕಳಿಗೆಲ್ಲ ಅಂದರೆ ಅವರಿಗಿಬ್ರು ಮಕ್ಕಳಿದ್ದಾರೆ, ನಾವು ನಮ್ಮ ಮನೆಗೆ ನಾವಿಬ್ರು ಮಕ್ಕಳಿದ್ದೀವಿ. ಸೊ ನಾವೆಲ್ಲ ಏಜಲ್ಲಿ ಸ್ವಲ್ಪ ಸೇಮ್. ಸೊ ಅವಾಗ ನಾವು ಕಲಿತಾ ಇರಬೇಕಾದ್ರೆ ಮಾವ ಹರಕೆ ಹೇಳಿದರು, ಮಕ್ಕಳು ಎಲ್ಲ ಚೆನ್ನಾಗಿ ಕಲಿತು ಕೆಲಸ ಸಿಕ್ಕಿದ್ರೆ ಹರಕೆಯ ರೂಪದಲ್ಲಿ ಕೋಲ ಕೊಡ್ತೀವಿ ಅಂತ. ನೆಕ್ಸ್ಟ್ ಡೇ ಡೇಟ್ ಫಿಕ್ಸ್ ಮಾಡಿದ್ರು ಮಾವ. ಜ್ಯೋತಿಷಿಗಳ ಹತ್ರ ಹೋಗಿ ಡೇಟ್ ಎಲ್ಲ ನೋಡ್ಬಿಟ್ಟು ಕೋಲದ ಡೇಟ್ ಫಿಕ್ಸ್ ಆಯಿತು, ಆ ಕೋಲವು ಆಯಿತು. ಆದರೆ ಏನು ಅಂತ ಹೇಳಿದ್ರೆ, ನಮಗೆ ಆ ಕೋಲ ದಿನ ಅದನ್ನು ಕೇಳೋದಕ್ಕೂ ನಾವು ಮರ್ತು ಹೋದ್ವಿ. ಬಟ್ ಒಂದೇನಂತ ಹೇಳಿದ್ರೆ, ಆ ಕೋಲ ಫಿಕ್ಸ್ ಆಯಿತು ನೋಡಿ, ಆವತ್ತಿನ ನನಗೆ ಭಯ ಹೋಯಿತು. ಆಮೇಲಿಂದ ನಾವು ಆರಾಮ್ಸೆ ನಾನು ಅಜ್ಜಿ ಮನೆಗೆ ಹೋಗಿ ಬರ್ತಾ ಇದ್ದೆ. ಇದು ನನ್ನ ಸ್ವಂತ ಅನುಭವ. ಇದರ ಬಗ್ಗೆ ನಂಬಿಕೆ ಇಲ್ಲದ ನಾನು ನಂಬುವಂತಾಯಿತು ಅಂತಲೇ ಹೇಳ್ಬೋದು. ಆದರೆ ಇದುವರೆಗೂ ದೈವ ದೇವರು ಕೈ ಬಿಟ್ಟಿಲ್ಲ, ಇನ್ನೂ ಕಾಯ್ತಾ ಇದ್ದಾರೆ, ಪ್ರತಿ ಸಲವೂ ಕಾಯ್ತಾ ಇರ್ತಾರೆ. ಆಶೀರ್ವಾದ ಸದಾ ನಮ್ಮ ಮೇಲಿದೆ ಅನ್ನುವಂತಹ ಒಂದು ಆ, ಧೈರ್ಯ ನನಗೆ ಇವಾಗಲೂ ಇದೆ. ಇವಾಗಲೂ ನನಗೆ ಆ ಒಂದು ಗೆಜ್ಜೆಯ ಶಬ್ದಕ್ಕೆ ಉತ್ತರ ಸಿಗಲಿಲ್ಲ. ಅದು ಅನುಭವ ಅನುಭವವಾಗಿ ಉಳಿದಿದೆ. ನಿಮ್ಮ ಲೈಫಲ್ಲಿ ಏನಾದರೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದ್ರೆ ದಯವಿಟ್ಟು ಕಮೆಂಟಲ್ಲಿ ಹಂಚಿಕೊಳ್ಳಿ. ಎಲ್ರಿಗೂ thank you, thank you so much.